ಲಗ್ನಕ್ಕೆ ಬುಧನ ದೃಷ್ಟಿ ಇದ್ದರೆ ಶಿಲ್ಪಕಲಾದಿ ವಿದ್ಯೆಯಲ್ಲಿ ಪರಿಪೂರ್ಣನಾಗಿರುತ್ತಾನೆ, ತಜ್ಞನೂ ಆಗಿರುತ್ತಾನೆ. ರಾಜಕುಮಾರನಂತೆ ಜೀವನದಲ್ಲಿ ಸುಖವಾಗಿ ಜೀವನವನ್ನು ನಡೆಸುತ್ತಾನೆ. ದಷ್ಟಪುಷ್ಟ ಶರೀರದವನಾಗಿರುತ್ತಾನೆ. ಬರಹದಲ್ಲಿ ಅಥವಾ ಪ್ರಿಂಟಿಂಗ್ ಪ್ರೆಸ್, ಮೀಡಿಯಾ ಈ ಥರ ಉದ್ಯೋಗವನ್ನು ಮಾಡಲು ಇಚ್ಛಿಸುತ್ತಾನೆ. ವಾತರೋಗ ಇವನಿಗೆ ಬಾಧಿಸುತ್ತದೆ. ವ್ಯವಹಾರ ಚತುರನಾಗಿರುತ್ತಾನೆ. ವ್ಯವಹಾರದಲ್ಲಿ ಇವನು ಹೇಗೆ ವರ್ತಿಸಬೇಕು ಎಂಬುದು ಇವನಿಗೆ ರಕ್ತದಲ್ಲೇ ಬಂದಿರುತ್ತದೆ. ಹಾಸ್ಯಪ್ರಿಯನಾಗಿರುತ್ತಾನೆ. ಇವನು ಖಿನ್ನತೆಗೆ ಒಳಗಾಗುತ್ತಾನೆ ಆಗಾಗ. ಸಂಚಾರಿ ಮನೋಭಾವದವನಾಗಿರುತ್ತಾನೆ. ಅಜೀರ್ಣ ಸಮಸ್ಯೆ, ಬಹು ಬುದ್ಧಿವಂತ, ಕೀರ್ತಿವಂತನಾಗಿರುತ್ತಾನೆ ಹಾಗೂ ಮಾನವಂತನೂ ಆಗಿರುತ್ತಾನೆ. ಅಂದರೆ ದಯೆ ದಾಕ್ಷಿಣ್ಯವುಳ್ಳವನು ಆಗಿರುತ್ತಾನೆ.